ಏನ್ ಕಾಣತ್ಲಾ ಅಂಕಿಸಿತಿಯಲ್ಲ, ನಾನು ನಿನ್ ಚಡ್ಡಿ ಹಾಕಿಲ್ವಾ? ಎಕ್ಕರ್ಸ್ ಎದ್ಗೋದ್ ಬಿಟ್ರೆ ಎಲ್ಲ ನೆತ್ತಿ ಮ್ಯಾಕ್ ಹೋಗ್ಬಿಡ್ಬೇಕು. ಹೋಲ್ಕ ನನ್ ಮಗನ್ ತಗೊಂಬಂದು.
ಇದಾಕಣ ಹಿಂಗಡಿಯ ನೀನು?
ಏ ಏನ್ ಹಂಗೂರಾಸಿಯ? ಅಯ್ಯ ನಿನ್ನ ಎತ್ತೊಳಗೆ ಇಟ್ಟೇನ್ರೋ ಗಿಡಿಯ.
ಹೌದು, ಊರ್ ಜನ ಎಲ್ಲ ಯಾಕೆ ನಿನ್ ನೋಡ್ ನಗ್ತಾರೆ?
ಬದುಕೋರ್ನ ಕಂಡ್ರೆ ಹಂಗೆ ಕದ್ಸ. ಈ ಊರ್ ನನ್ನ ಮಕ್ಳು ಬದುಕಿದ್ರೆ ಬಾಯ್ ಬಡ್ಕತಾರೆ, ಕೆಟ್ರೆ ಅಂಡು ಬಡ್ಕತಾರೆ. ನಾನಾಗವತ್ಗೆ ಈ ಊರಲ್ಲಿ ಒಕ್ಕಲ್ತನ ಮಾಡ್ತಾ ಇದ್ದೀನಿ, ಗೊತ್ತಾಯ್ತಾ ಸಾ? ಒಕ್ಕಲ್ತನ ಎಲ್ಲ ಇದ್ರಲ್ಲಿ ತುಂಬಿದ್ರಿ. ಅದ್ ಸರಿ, ಈ ಊರಲ್ಲಿ ಯಾರ ಮನ್ಗೆ?
ಅದೇ ಅವನ್ ಯಾವನ ಹೋಟ್ಲ್ ಇಟ್ಕೊಂಡವನಂತಲ್ಲ ಡಾಕಪ್ಪ, ಅವನ್ ನಿನಗ್ ಗೊತ್ತಾ?
ಆ ಗೊತ್ತಾ? ಆ ಪೈಲ್ವಾನ್ ಡಾಕಪ್ಪ ನಾನೇ ಕಂಡ್ಲಾ?
ಯಜಮಾನ್ರೆ, ನಂಗ್ ಕ್ಷಮಿಸ್ಬಿಡಿ, ತಪ್ಪಾಗ್ಬಿಟ್ಟೆ.
ಇವನ್ಯಾವನಪ್ಪ ನನ್ ಕಾಲಿಗೆ ಬೀಳಕ್ ಬಂದವನು? ಜಿದ್ದಿರೋ ಬೇಟ.
ಅಣ್ಣ, ನನ್ ಕಂಜೂಸ್ ಕಾಳಪ್ಪನ್ ಕಡೆಯವನು.
ಅರೆ ನಮ್ ಕಾಕ್ನಲ್ಲಿ ಕಂಜೂಸ್ ಕಾಳಪ್ಪನ್ ಕಡೆವನ? ಏನ್ ವಿಷಯ?
ಡಾಕಪ್ಪಣ್ಣ, ನಾನೊಬ್ಬ ಟೈಲರು. ಈ ಊರ್ನಲ್ಲಿ ಒಂದ್ ಶಾಪ್ ಓಪನ್ ಮಾಡೋಣ ಅಂತ ತಮ್ಮನ್ ಭೇಟಿ ಮಾಡಿದ್ರೆ ಇಲ್ಲಿ ರೂಮು ಗೀಮು ಎಲ್ಲ ವ್ಯವಸ್ಥೆ ಮಾಡ್ತೀರಂತ ಕಾಳಪ್ಪನವ್ರು ಹೇಳಿದ್ರು.
ಹಂಗ ಕುಂತ್ಕ ಬಾ, ಕಾಪಿ ಕುಡಿಯುವಂತೆ. ಲೇ ಗುಂಡ, ಎರಡ್ ಸ್ಪೆಷಲ್ ಕಾಪಿ ತಗೊಂಬರ್ಲಾ?
ಹಾ ಆಯ್ತು ಯಜಮಾನ್ರೆ.
ಅದ್ ಸರಿ, ನಮ್ ಮೂರ್ನೋರ್ದೆಲ್ಲ ನೀನ್ ಒಬ್ನೇ ಒಲೆಯಕ್ಕಾಯ್ತದ?
ಯಾಕಣ್ಣ, ನಿಮ್ ಊರ್ನೋರ್ದೆಲ್ಲ ಅಷ್ಟೊಂದ್ ದೊಡ್ಡದ?
ಹೋಯ್ತಾ ಹೋಯ್ತಾ ಗೊತ್ತಾಯ್ತದೆ. ಹಾ
ಡಾಕಪ್ಪಣ್ಣ, ನಿಮ್ ಹಳ್ಳಿಯಲ್ಲಿ ಒಳ್ಳೊಳ್ಳೆ ಫಿಗರ್ಗಳಿವೆ.
ಲೇ ಕಮಲೇಶಟ್ಟು, ಅವಳು ಯಾರು ಗೊತ್ತಾ?
ಆ ಇಲ್ಲ.
ನನ್ನ ಮಗಳು. ನೀನ್ ಪ್ಯಾಟೆ ಚಿಲ್ಲರೆ ಬುದ್ಧಿ ಏನಾದ್ರು ತೋರ್ದೆ ನಿನ್ ಬೋಟಿ ಕಲೀಜಿ ಎಲ್ಲ ತೆಗೆದು ನಿನ್ ಕೈ ಕೊಟ್ಬಿಡ್ತೀನಿ, ಹುಷಾರು.
ಅಯ್ಯಯ್ಯಪ್ಪ, ದಯವಿಟ್ಟು ಕ್ಷಮಿಸ್ಬಿಡೋಣ, ಬ್ಯಾರೆ ಯಾರು ಅಂತ ತಿಳ್ಕೊಂಬಿಟ್ಟಿದ್ದೆ.
ಪೆಸಲ್ ಕಾಪಿ ಯಜಮಾನ್ರೆ, ನಿಮ್ಗೂ ಪೆಸಲ್.
ಅಯ್ಯಯ್ಯೋ, ಯಾಕ್ಲ ಇಟ್ಟತ್ತು?
ಯಜಮಾನ್ರೆ, ಲೇಟಾಗಿ ತಂದ್ರೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ತಿಳ್ಕೊಂತಾರೆ ಗಿರಾಕಿಗಳು.
ಓ ಹಂಗ?
ಏ ಒಳ್ಳೆ ಯಜಮಾನ್ರು, ಹೋಟ್ಲಾಗೆ ಹುಟ್ಟಿದ್ದೀರಾ, ಹೋಟ್ಲಾಗೆ ಬೆಳೆದಿದ್ದೀರಾ, ಅಷ್ಟು ಗೊತ್ತಿಲ್ಲ ಮ್ಯಾಕೆ.
ಏ ಎಲ್ಲೋ ಬಾಯಿ ಮುಂದಾಗ ಹುಟ್ಟಿರ್ಬೇಕು. ಏ ಕರಿಟೋಜರು, ಏನ್ ಹಂಗ ಯೋಚನೆ ಮಾಡ್ತೀಯ?
ಅಣ್ಣ,
ಮೊದ್ಲು ಕಾಪಿ ಕೊಡಿ, ಆಮೇಲೆ ಕಾಸು ಕೊಡುವೆ. ಹ್ಮ್ ಅಯ್ಯೋಯ್ಯೋ, ಕುಡಿಬೇಡ ಕುಡಿಬೇಡ. ಲೇ ಕರಿಯಾ ಗುಂಡ, ಬರ್ರ ಇಲ್ಲಿ.
ಏನ್ ಯಜಮಾನ್ರೆ?
ಅವನೆಲ್ಲ ಕರಿಯಾ?
ಇದಕ್ಕೋಗನೆ.
ನನ್ನ ಮಕ್ಳ, ನನ್ನ ಹೋಟ್ಲಲ್ಲಿ ಬಿಟ್ಟಿ ಸಿಗ್ತದೆ ಅಂತ ಚೆನ್ನಾಗಿ ತಿನ್ಬಿಡೋದು, ಹೋಗಿ ತಿಪ್ಪೆ ಭರ್ತಿ ಮಾಡ್ಬಿಡೋದು. ಲೇ, ಕಾಪಿಗೆ ಇಷ್ಟೊಂದು ಸಕ್ಕರೆ ಊದಿದ್ರಲ್ಲ, ನಾನೇನು ಈ ಊರಲ್ಲಿ ಒಕ್ಕಲ್ತನ ಮಾಡ್ಬೇಕೋ ಇಲ್ಲ ಗುಡ್ಸ್ಗುಂಡ ಹತ್ರ ಆಗ್ಬೇಕೋ ಹೇಳು? ಇಸ್ಕೊಳ್ಳ ಇಸ್ಕೊಳ್ಳ ಕಾಪಿಯ. ಇವೆರಡನ್ನೂ ಒಳಗ್ ತಗೊಂಡೋಗಿ ಸಕ್ಕರೆ ಹಾಲು ಕಮ್ಮಿ ಇರು ಆರ್ಡಿನರಿ ಕಾಪಿ ತಗೊಂಬ. ಹ್ಮ್
ಡಾಕಣ್ಣ, ಎಂಜಲು.
ಏ, ಇಲ್ಲಿ ಬೇರೆ ಯಾವ ಗಿರಾಕಿನೂ ನೋಡಿಲ್ಲ, ಅದಕ್ಕೆ ಕೂತ್ಕೊಳ್ಳ ಸಾಕು.
ಅಯ್ಯೋ
ಸಕ್ಕರೆ ಜಾಸ್ತಿ ತಿಂದ್ರೆ ಸಕ್ಕರೆ ಕಾಯಿಲೆ ಬರ್ತದೆ. ಲೇ ಹಳೆ ಬೇವರ್ಸಿ, ಓಸಿತಿ ನೀವು ಯಾವಾಗಲೂ ನಾಚಿಕೆ ಆಗಕ್ಕಿಲ್ವಾ?
ಏ ಬಾಬಾ, ತಿಪ್ಪೆ ಮೇಲೆ ಹೋಗಿದ್ದೆ, ಬಿಳಿತಾರವ ಅಂತ ಹೋಗಿದ್ದೆ. ಇವನು ಯಾರು?
ನಿನ್ನಂಗ್ ದಿಕ್ಕು ತೆಸೆಲ್ಲ ಬೇವರ್ಸಿ. ಕ್ಯಾಮೆ ನೋಡೋಗೋ, ಹತ್ತು ಪೈಸಾ ದುಡಿಯೋ ಯೋಗ್ತಿಲ್ಲ, ಗಣೇಶ್ ಬಿಡಿಬೇಕು.
ಡಾಕಣ್ಣ, ನನ್ನ ವ್ಯವಸ್ಥೆ.
ಏನೇ ಅದು? ನೋಡು, ನಿನ್ ವ್ಯವಸ್ಥೆ ಎಲ್ಲ ಆಯ್ತದೆ, ಅದಕ್ ದುಡ್ಡು ಕೊಡ್ಬೇಕು. ನನ್ ರೂಮ್ ಬಾಡಿಗೆ ನಾನೂರು ರೂಪಾಯಿ. ದಿನ ನನ್ನ ಹೋಟ್ಲಿಗೆ ಊಟಕ್ಕೆ ಬರ್ಬೇಕು ನಿನ್, ಗೊತ್ತಾಯ್ತಾ? ಒಟ್ಟು ಎಂಟ್ನೂರು ರೂಪಾಯಿ ಕೊಟ್ರೆ ನೋಡೋ, ಬೀಗದ ಕೈ ಇಲ್ಲದೆ ಲಪ್ ಅಂತ ನೀನ್ ಕೊಟ್ಬಿಡ್ತೀನಿ.
ಸ್ವಾಮಿ, ನಾನು ಅನಾಥ, ನಾಲ್ಕು ಜನರ ಸಮಕ್ ಬದುಕ್ಬೇಕು ಅಂತ ಊರ್ ಬಿಟ್ಟು ಊರಿಗೆ ಬಂದಿದ್ದೀನಿ. ದಯವಿಟ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ.
ಹೋಗ್ಲಿ, ನಮ್ ಕಂಜೂಸ್ ಕಾಳನ್ ಕಡೆಯವನು ಅಂತೀಯ, ಹ್ಮ್, ಒಂದ್ ಐದುವರೆ ರೂಪಾಯಿ ಹಿಡ್ಕೊಂಡ್ ಕೊಡು.
ಐದೂವರೆ ರೂಪಾಯ ಅದನ್ನು ಸೇರ್ಸ್ಕೊಟ್ಬಿಡ್ತೀನಿ ತಗೊಳ್ಳಿ ಸ್ವಾಮಿ.
ಅಷ್ಟ್ ಮಾಡು. ಲೇ ಕರಿಯಾ,
ಅಯ್ಯೋ
ಏನ್ ಬಾವಾ?
ಬಾಲ ಇಲ್ಲಿ. ನಮ್ಮ ಅಂಗಡಿ ಮನೆ ಖಾಲಿ ಅದಲ್ಲ, ಅದ್ನ ಬೀಗ ತೆಗೆದ ಅವ್ರಿಗೆ ತೋರು. ಲೇ, ಹಂಗೆ ಆ ಕಾಪಿ ದುಡ್ಡುನುವೆ ಈ ಸಾಮಾನು ಹೊತ್ಕೊಂಡ್ ಬಂದಿದ್ ಕೂಲಿ ಎರಡನ್ನೂ ಉಸುಲ್ ಮಾಡು.
ಆ ಆ
ಬಿಡಿ ಅಣ್ಣ, ಬಾಯ್ಲಿ.
ಏನಣ್ಣ?
ಈ ಡಾಕು ಮಂಗಲ್ ಸಿಂಗು ನಿಂಗೇನಾಗಬೇಕು?
ಏ, ನಮ್ಮ ಅಕ್ಕನ ಗಂಡ.
ಬಾಳ ಕಂಜೂಸ್ ಅಲ್ವೇ?
ಕ್ಯಾಕಸ್ ಮಕ್ಕೋಗಿ ಸಗಡ ಮೇಲೆ ಹತ್ತು ಪೈಸೆ ಬಿದ್ದಿದ್ರು ತೆಗಿಯೋನು.
ಏ, ದುಡ್ಡುಗೋಸ್ಕರ ನಿಮ್ ಸಾಮಾನು ಹೊತ್ಕೊಂಡ್ ಬಂದಾಗ್ಲೇ ಗೊತ್ತಾಗ್ಲಿಲ್ವಾ?
ಅದು ಸರಿ ಅನ್ನು, ಬ್ಯಾರೆ ಯಾರಿಗೂ ಕೊಡೋದ್ ಬೇಡ, ತಾನಾದ್ರೂ ಒಳ್ಳೆ ಬಟ್ಟೆ ಹಾಕೊಳ್ಳೋದ್ ಬೇಡವಾ? ಬರೀ ಚಡ್ಡಿ ಬನೀನೆಲ್ಲ ಇದಾನೆ.
ಈಗ್ಲಾದ್ರೂ ಎಷ್ಟೋ ವಾಸಿ, ಮೊದ್ಲು ಬರೀ ಪುಟ್ಕೋಸಿಲ ಇರ್ತಿದ್ದ.
ಓಲ್ಡ್. ಅರೆ ಶಿವನಹಳ್ಳಿ ಹ್ಯಾಂಡ್ ಪೋಸ್ಟ್ ಇಳ್ಕೊಳ್ಳಿ ಇಳ್ಕೊಳ್ಳಿ.
ಎತ್ತಿನ ಗಾಡಿ ಓಡಿಸಂಗ್ ಓಡಿಸ್ತಾನಲ್ಲಪ್ಪ ಇವ.
ಹಿಂಗೆಲ್ಲ ಸಂತಕ್ ತಾನೆ ಹೋಗೋದ್ ನೀನು. ಯಾರೇ ಕೂಗಾಡಲಿ ಊರೇ ಹೋರಾಡಲಿ,
ಏನಪ್ಪ ಶಿವನಳ್ಳಿಗೆ ಹೇಗೆ ಹೋಗ್ಬೇಕು?
ನಡ್ಕೊಂಡು ಹೋಗ್ಬೇಕು.
ಅದ್ ಗೊತ್ತಯ್ಯ, ಇನ್ನೇನ್ ನಿಮ್ಮ ಹಳ್ಳಿಗೆ ಫ್ಲೈಟ್ ಹೋಗತ್ತೆ, ಯಾವ ಕಡೆ ಹೋಗ್ಬೇಕು ಅಂದೆ.
ಓ ಹಂಗ, ಈ ದಾರಿ ಹಿಡ್ಕೊಳ್ಳಿ, ಅದೇ ಕರ್ಕೊಂಡು ಹೋಗ್ಬಿಡ್ತದೆ.
ಹಾ ಆ ಒಳ್ಳೆ ಕಿರಿಕ್ ಸಹವಾಸ ಆಯ್ತಲ್ಲ
ಸೌಮ್ಯ, ಶಿವನಹಳ್ಳಿಗೆ ಯಾಕೆ ಬಂದ್ರಿ?
ನಮ್ಗೆ. ಪರಿಚಯಸ್ಥರಿದ್ದಾರೆ. ಯಾಕೆ?
ಯಾಕೂ ಇಲ್ಲ, ಹಿಂಗೆ ಮೊನ್ನೆ ಯಾರೋ ಬಂದ್ಬಿಟ್ಟು ಒಂದ್ ನಾಲ್ಕೈದು ಮನೆ ದೋಚ್ಕೊಂಡು ಹೋಗ್ಬಿಟ್ರು. ಅದಕ್ಕೆ
ಏಯ್, ನನ್ನೇನ್ ಕಳ್ಳ ಅಂತ ತಿಳ್ಕೊಂಡಿದ್ಯಾ ನಿನ್ನ ಅಜ್ಜಿ?
ಚಚಾ, ನೀವಲ್ಲ, ಅವತ್ ಬಂದಿದ್ದಾರೆ ಕೇಳ್ದೆ, ನೀವ್ ಹೋಗಿ.
ಒಳ್ಳೆ ತಲಾಟೆ ಸವಾಸ ಆಯ್ತಲ್ಲ.